एक सौ चालीस करोड़ जनता तमाम से अगर पांच साल चार साल बच्चे से पूछा गया बाबा साहब अम्बेडकर का अगर तस्वीर दिखा के ये बोलेगा कि ये बाबा साहब अम्बेडकर है जो संविधान लिखा है। ये अमित शाह इतना नीच है कि गृह मंत्री होकर भी उसको ये नहीं पता किसके बारे में अनाप शनाप बक रहा है। मैं समझता हूँ, मैं नहीं तमाम एक सौ चालीस करोड़ जनता समझती है कि अमित शाह इस लायक नहीं है कि सदन के अंदर बैठ सके। और बीजेपी सरकार ऐसी है, कभी गरीबों पे, कभी यतीमों पे, कभी रोजगार पे, कभी कभी नौकरियों पे कभी बात नहीं करती, सिर्फ जातिवादी, कभी हिंदू मुस्लिम का मुद्दा आता है। अभी तो बीजेपी की इतनी नीच हरकत हो गई, उनके उनके नजर में बाबा साहब अम्बेडकर भी अम्बेडकर को भी छोड़ रहे नहीं वो लोग। हम अब अमित शाह से मैसेज मैं जरूर कहना चाहता हूँ, अमित शाह आप याद रखिए, हम हुबली धारवाड़ बंद कर ले, और आप याद रखिए अगर आप माफीनामा या तो रिजाइन नहीं दिए, हम आने वाले दिनों में कर्नाटक बंद का भी ऐलान करेंगे। आप हम आपसे कभी डरते नहीं थे और ना डरेंगे भी, क्योंकि हम डरते हैं आपके बाप से नहीं, हम डरते हैं तो बाबा साहब अम्बेडकर के संविधान से डरते हैं। हम रंग बिरंगे फूलों से ये गुलदान सजा कर रखा है, हर एक घर में गीता और कुरान सजा कर रखा है। किसमें हिम्मत है कि बाबा साहब अम्बेडकर को आंख मिलाकर बात कर सके? अम्बेडकर बाबा ने अपने खून से हिंदुस्तान सजा कर रखा है। मैं मैं आजिशाना गुजारिश करूंगा मीडिया और प्रेस और पत्रकार से, आप कभी कभी भी अगर बीजेपी का कोई कार्यकर्ता मिलता है तो आपसे आप क्वेश्चन करिए, आप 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 संविधान की बहुत बात करते हैं, क्योंकि आपका गृह मंत्री इतनी नीच हरकत, संविधान जो लिखा, संविधान का भगवान जो है वो बाबा साहब अम्बेडकर है, इनके खिलाफ अनाप शनाप बकता है, तो आप इसको रिजाइन क्यों नहीं दिए? आप ये खामोश हो जाएंगे, क्योंकि उनके लीडर जो भी करो जो भी करो, रेप करो, कुछ भी करो, सब माफ है, सब माफ है। कोई ईडी सीबीआई कोई नहीं रहेगी। हम करेंगे तो हमारे घर आ जाएगी ईडी सीबीआई सब आएगी। इसीलिए मैं कहना चाहता हूँ, नरेंद्र मोदी ये कान कर कान करके सुन लो, और हमें किसी से डरने वाले नहीं है। हमारी जान भी, हमारे पुरखों ने हमारी जान दी है, हम भी इस देश के अवसर जान देंगे। हम कभी ये देश हिटलर नहीं बनने देंगे। ये देश बाबा साहब अम्बेडकर के संविधान से चला है और चलेगा। जय भीम, जय भीम।
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಧನ್ಯವಾದ ಹೇಳ್ತಾ ಹಂಗೆ ಸಲ್ಲಿಸ್ತೀನಿ. ಯಾಕಪ್ಪ ಈ ನಮ್ಮ ಪ್ರತಿಭಟನೆ, ಯಾಕಪ್ಪ ಈ ನಮ್ಮ ಹುಬ್ಳಿದವ್ರು ಬಂದಂತ ನಾವು ಯಾಕೆ ಜನ ಸೇರಿ ಜನ ಪ್ರತಿಭಟನೆ ಮಾಡ್ತಾ ಇದೀವಪ್ಪ ಅಂತಂತಂದ್ರೆ, ಆ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂತ ನಮ್ಮ ಅಮಿತ್ ಶಾ ಅವರು ನಮ್ಮ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಂಬೇಡ್ಕರ್ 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 ಅಂತಂತಂದ್ರೆ ಅವರಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದಕ್ಕಾಗಿ ಅವರು ಆ ಅಂಬೇಡ್ಕರ್ ಅವರ ಹೆಸರು ಆ, ಜಪ ಮಾಡೋ ಬದಲಿ ದೇವರ ಹೆಸರು ಜಪ ಮಾಡೋದು ಅಂತ ಎಷ್ಟೋ ಸೂಕ್ಷ್ಮವಾಗಿ ಹೇಳಿದ್ರು ಅವರು. ಅದು ತಪ್ಪಂತ ನಾನು ಹೇಳ್ತೀನಿ. ಆ, ಸಾಹೇಬ್ರೆ, ಅಮಿತ್ ಶಾ ಸಾಹೇಬ್ರೆ, ನೀವು ನೋಡಿ, ನೀವು ಇಲ್ಲಿ ಇವಾಗ ಕೇಂದ್ರ ಸರ್ಕಾರದಲ್ಲಿ ಕೂತಿದ್ದೀರ ಅಂತಂದ್ರೆ ನಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಅವ್ರು ಕೊಟ್ಟಂತ ಸಂವಿಧಾನದಲ್ಲಿ ಬರ್ತಕ್ಕಂತ ಒಂದೊಂದು ನುಡಿ ಮುತ್ತುಗಳು ಅಂತಲ್ಲಿ ಓದಿ ನೀವು ತಿದ್ದು ನಾವು ಮತ ಹಾಕಿ ಕಳ್ಸಿರ್ತೀವಿ ನಿಮಗೆ, ಅದ್ರಲ್ಲಿ ನೀವು ಕುಂತಿರ್ತೀರಿ. ಅದಕ್ಕಾಗಿ ನಮ್ದು ಈ ಉಗ್ರ ಹೋರಾಟ ಈ ಕರ್ನಾಟಕ ಬಂದ್ ಅಂತ ಮುಂದೆ ನಮ್ಮ ಅಣ್ಣರೇ ಇದ್ರು. ಇವಾಗ ಹುಬ್ಳಿ ಬಂದ್ ಮಾಡಿದೀವಿ. ನಮ್ಗೆ ಯಾವ ತಾಕತ್ ಇದೆಯಪ್ಪ ಅಂತಂದ್ರೆ ನೀವು ಆ ಕೇಂದ್ರದಲ್ಲಿ ಆ ಸ್ಥಾನದಲ್ಲಿ ಕುಂತಿರ್ತಕ್ಕಂತ ನಿಮಗೆ ಹಕ್ಕಿಲ್ಲ. ನೀವು ಸುಮ್ನೆ ಆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತಾವು ಇಳಿಬೇಕು ಮೇಲಿಂದ. ಅಲ್ಲಿ ನಮಗೆ ಎಲ್ಲರಿಗೂ ಶಾಂತಿಯುತವಾಗಿ ನಮಗೆ ಒಂದು ಜಯ ಸಿಕ್ಕಂಗಾಗುತ್ತೆ. ಅದಕ್ಕಾಗಿ ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ತಾವು ನೀವು ಕೊಟ್ಟಿಲ್ಲಪ್ಪ ಅಂತಂತಂದ್ರೆ ನಮ್ದು ಈ ಚಿಕ್ಕ ಹುಬ್ಳಿದವ್ರು ಬಂದ್ ಮಾಡಿದೀವಿ. ಇವಾಗ ನೆಕ್ಸ್ಟ್ ರೈಲ್ವೆನು ಬಂದ್ ಮಾಡ್ತೀವಿ, ನೆಕ್ಸ್ಟ್ ಮತ್ತೆ ನಮ್ದು ಯಾವ್ದು ಇವಾಗ ಏರ್ಪೋರ್ಟ್ ಕೂಡ ಬಂದ್ ಮಾಡ್ತೀವಿ, ಇಡೀ ಭಾರತ ದೇಶನ ನಾವು ಬಂದ್ ಮಾಡ್ತೀವಿ ಅನ್ನೋದು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಬಂಧನ ಕರೆ ಕಟ್ಟಿರುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಅನುಯಾಯಿಗಳ ಸ್ವಾಭಿಮಾನ ಬಳಗ ಮತ್ತು ದಲಿತ ಅಲ್ಪಸಂಖ್ಯಾತರ ಐಕ್ಯತಾ ವೇದಿಕೆಯಿಂದ ಇವತ್ತು ಹುಬ್ಬಳ್ಳಿ ಧಾರವಾಡ ಸಂಪೂರ್ಣ ಯಶಸ್ವಿಯಾಗಿದೆ. ಈ ಯಶಸ್ವಿಗೆ ಸಹಕರಿಸಿದ ಎಲ್ಲ ಜನತೆಗೆ, ಮಹಾನಗರದ ಜನತೆಗಳಿಗೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಅದೇ ರೀತಿ ಇಂದು ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು. ಈ ರಾಜೀನಾಮೆ ನೀಡದಿದ್ದರೆ ಅವರ ವಿರುದ್ಧ ಇವತ್ತಿನಿಂದ ಹೊಸ ಹೋರಾಟ ಪ್ರಾರಂಭ ಮಾಡಲಾಗುತ್ತದೆ ಕರ್ನಾಟಕದಾದ್ಯಂತ. ಈ ಹೋರಾಟವನ್ನು ಕೂಡಲೇ ಕೇಂದ್ರ ಸರ್ಕಾರ ಹಾಗೂ ರಾಷ್ಟ್ರಪತಿಗಳು ಗಮನಿಸಿ ಅವರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ವಜಾ ಮಾಡದಿದ್ದರೆ ಈ ಹೋರಾಟವು ಇವತ್ತು ಶಾಂತಿಯುತವಾಗಿದೆ, ಮುಂದೆ ಉಗ್ರ ಹೋರಾಟ ಕ್ರಾಂತಿ ವಾಗುತ್ತದೆ. ಕ್ರಾಂತಿ ಆದರೆ ಈ ದೇಶದಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತದೆ. ದಯವಿಟ್ಟು ಮಾನ್ಯ ರಾಷ್ಟ್ರಪತಿಗಳು ಈ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಂಡು ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಕೂಡ ಈ ಬಗ್ಗೆ ಕೂಡಲೇ ಸಚಿವ ಅಮಿತ್ ಶಾ ಅವರನ್ನು ವಜಾ ಮಾಡಬೇಕು. ವಜಾ ಮಾಡದಿದ್ದರೆ ಕೇಂದ್ರ ಸರ್ಕಾರ ವಿರುದ್ಧ ನಮ್ಮ ತೀವ್ರ ಹೋರಾಟ ಮಾಡಲಾಗುತ್ತದೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಆವಾಜ್ ಆವಾಜ್!